ನಿಮ್ ಜಾತಕದಲ್ಲಿ ಕುಂಡಲಿ ನೋಡ್ಕೊಳ್ಳಿ. ನಿಮ್ಮ ಕುಂಡಲಿಯಲ್ಲಿ ಲಗ್ನದಿಂದ ಎರಡನೇ ಮನೆ ಆಗಿರ್ಬೋದು, ಮೂರನೇ ಮನೆ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಶನಿ ಮತ್ತೆ ಕುಜ ಒಟ್ಟಿಗೆ ಇದ್ದಾಗ, ಎರಡೂ ಗ್ರಹಗಳು ಒಟ್ಟಿಗೆ ಇದ್ದಾಗ ಯಾವ ರೀತಿ ರಿಯಾಕ್ಟ್ ಆಗುತ್ತೆ ನಿಮ್ ಮೇಲೆ ಅನ್ನೋದನ್ನ ಹೇಳ್ತೀನಿ. ಅದು ಗ್ರಹಗಳ ಒಂದು ರಿಯಾಕ್ಷನ್ ಹೇಗಿರುತ್ತೆ ಅಂದ್ರೆ ನೋಡಿ, ಶನಿ ಕುಜ ಒಟ್ಟಿಗೆ ಇದ್ದವರು ಯಾವತ್ತೂ ಅವ್ರನ್ನ ಅವರು ಬಿಲೀವ್ ಮಾಡೋದಿಲ್ಲ. ಅವ್ರು ಯಾವತ್ತೂ ಇನ್ನೊಬ್ರಿಗೆ ತೊಂದ್ರೆ ಕೊಡ್ತಾನೆ ಇರ್ತಾರೆ. ಅವ್ರ ಲೈಫಲ್ಲಿ ಅವರು ಇನ್ನೊಬ್ರಿಗೆ ತೊಂದ್ರೆ ಕೊಡೋದು, ಇನ್ನೊಬ್ರಿಗೆ ತುಂಬಾ ಹರ್ಟ್ ಆಗೋ ತರ ಟಚ್ ಮಾಡೋದು, ಮತ್ತೆ ಅವರು ಎಲ್ಲೇ ಇರ್ಲಿ ಗಂಡನ್ ಮನೆ ಬಿಟ್ಟು ಯಾವಾಗ್ಲೂ ಬಂದು ತಾಯಿ ಮನೇಲಿ ಕುತ್ಕೊಳ್ಳೋದು, ತಂದೆ ಮನೇನ ಹಾಳ್ ಮಾಡೋದು, ಈ ತರ. ಗಂಡ ಆಗಿದ್ರೆ ಹಾಗೆ, ಹೆಂಡತಿ ಆಗಿದ್ರೆ ಹೀಗೆ, ಗಂಡ ಆಗಿದ್ರೆ ಅತ್ತೆ ಮನೆಯಲ್ಲಿ ಹೋಗಿ ಕುತ್ಕೊಳ್ಳೋದು, ಅತ್ತೆ ಮನೇನ ಹಾಳ್ ಮಾಡೋದು, ಈ ರೀತಿ. ಮತ್ತೆ ಫ್ರೆಂಡ್ಸ್ ಆಗಿರ್ಬೋದು, ಜೊತೆಲಿ ಇರೋರಾಗಿರ್ಬೋದು, ಎಲ್ರು ಕೂಡ ಅವ್ರಿಗೆ ಎನಿಮಿ ಆಗ್ತಾರೆ. ಅವ್ರ ಅಕ್ಕ ತಂಗಿರಾಗಿರ್ಬೋದು, ಅವರ ಫ್ಯಾಮಿಲಿ ಆಗಿರ್ಬೋದು, ಪ್ರತಿಯೊಬ್ರು, ಈವನ್ ಗಂಡ ಮಕ್ಳು ಕೂಡ ಅವ್ರಿಗೆ ತುಂಬಾ ಎನಿಮಿ ಆಗ್ತಾರೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಈ ಶನಿ ಕುಜ ಅನ್ನೋ ಗ್ರಹ ಎಲ್ಲೇ ಇರ್ಲಿ ತುಂಬಾ ನೀವು ಪರಿಹಾರ ಮಾಡ್ಕೊಳ್ಬೇಕು. ಯಾಕಂದ್ರೆ ನಿಮ್ ಲೈಫ್ ಅಲ್ಲಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗ್ತೀರಾ. ಆ ಡಿಸ್ಟರ್ಬೆನ್ಸ್ ಏನು ಅಂದ್ರೆ ಕೆಲವೊಂದ್ಸತಿ ನಿಮ್ಮನ್ ನೀವೇ ಹೊರಗಡೆ ಹಾಕೊಳ್ತೀರಾ. ಯಾಕಪ್ಪ ನಾನ್ ಬದುಕಿದ್ದೀನಿ ಜೀವನದಲ್ಲಿ ಅನ್ನೋ ಅಷ್ಟು ನಿಮ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ನೀವು ಖಂಡಿತ ಪರಿಹಾರವನ್ನ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ನಿಮ್ಗೆ ಉಪಯುಕ್ತವಾಗಿ ಶನಿ ಕುಜ ಯಾರಿಗಿರುತ್ತೆ ಅವರೆಲ್ಲರೂ ಕೂಡ ನಿಮ್ಗೆ ಶನಿ ಗ್ರಹದ ಒಂದು ಸ್ಟೋನ್ ಬ್ರೇಸ್ಲೆಟ್ ಯೂಸ್ ಮಾಡ್ಬೇಕಾಗುತ್ತೆ. ತುಂಬಾ ಲೈಫಲ್ಲಿ ಡಿಸ್ಟರ್ಬ್ ಆಗೋದು ನೀವೇ, ಇನ್ನೊಬ್ಬರನ್ನ ಡಿಸ್ಟರ್ಬ್ ಮಾಡೋದು ಕೂಡ ಈ ಜಾತಕದಲ್ಲಿ ಶನಿ ಕುಜ ಯಾರಿರ್ತಾರೋ ಅವರೇ ಆಗಿರ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕವನ್ನ ನೀವು ನೋಡ್ಕೊಳ್ಳಿ, ಅಥವಾ ನಿಮ್ ಜಾತಕವನ್ನ ಕೇಳ್ಬೇಕು ಅಂದ್ರೆ ನಮ್ ಪೇಜ್ ಫಾಲೋ ಮಾಡಿ, ನಮ್ ನಂಬರ್ಗೆ ಕರೆ ಮಾಡಿ. ಖಂಡಿತ ನಿಮ್ ಜಾತಕವನ್ನ ನಾವು ವಿಶ್ಲೇಷಣೆ ಮಾಡಿ ನಿಮ್ಗೆ ಪರಿಹಾರ ಸಮೇತ ಹೇಳ್ತೀವಿ. ಮುಂದ್ ಸಾಕಷ್ಟು ಸಾಕಷ್ಟು ಉಪಯುಕ್ತ ಮಾಹಿತಿಗಳು ಬೇಕು ಅಂದ್ರೆ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ.